ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಸಿನಿಮಾ ಇಂಡಸ್ಟ್ರಿಯಲ್ಲಿ ನೇಮು ಫೇಮು ಗಳಿಸಿರೋ ಕಲಾವಿದರಲ್ಲಿ ಅದೆಷ್ಟೋ ಮಂದಿಗೆ ನಾನೊಬ್ಬ ದೊಡ್ಡ ನಟ ಅಥವಾ ನಟಿ ಆಗ್ತೀನಿ ಅಂತ ಅಂದ್ಕೊಂಡೇ ಇರಲ್ಲ. ಲಕ್ ಜೊತೆಗೆ ಬಯಸದೆ ಬಂದ ಭಾಗ್ಯ ಅನ್ನುವಂತೆ ಹಿರಿತೆರೆಯೇ ಆಗಲಿ ಕಿರುತೆರೆಯೇ ಆಗಲಿ ಕೈಬೀಸಿ ಕರೆಯುತ್ತೆ. ಇನ್ನು ಕೆಲವರು ಬಾಲ್ಯದಿಂದಲೇ ನಟನೆ ಬಗ್ಗೆ ಕನಸಿಟ್ಕೊಂಡು ಕಷ್ಟಪಟ್ಟು ತಮ್ಮ ಕನಸನ್ನ ನನ್ಸು ಮಾಡ್ಕೊಂಡಿರ್ತಾರೆ. ಸಿನಿಮಾ ಜೊತೆಗೆ ಕಿರುತೆರೆಯಲ್ಲಿ ಗುರುತಿಸಿಕೊಂಡಿರೋ ನಟಿ padmajarao ಇವರ ಜೀವನದಲ್ಲೂ ಇದೇ ಆಗಿದ್ದು. ಈಗ ಸೀರಿಯಲ್ನಲ್ಲಿ ಎಲ್ಲರ ಫೇವರೆಟ್ ಮಾದರಿ ಅತ್ತೆಯಂತಿರೋ ಪದ್ಮಜ ಸಣ್ಣ ವಯಸ್ಸಲ್ಲೇ ಮದುವೆಯಾಗಿ ನರಕ ಅನುಭವಿಸಿದ್ದು ನಿಜಕ್ಕೂ ಘೋರ. ಎಲ್ರಿಗೂ ಹೆದರಿ ಬದುಕ್ತಾ ಇದ್ದ ಪದ್ಮಜ ತಮ್ಮ ಆಕ್ಟಿಂಗ್ ಕನಸನ್ನ ನನಸು ಮಾಡಿಕೊಳ್ಳಲು ಡಿವೋರ್ಸ್ಗೆ ಹೋಗಿದ್ಯಾಕೆ? ಬಳಿಕ ಪದ್ಮಜ ಬದುಕಲ್ಲಿ ನಡೆದಿದ್ದೇ ಅಚ್ಚರಿ. ಅಷ್ಟಕ್ಕೂ ಆಗಿದ್ದೇನು? ಇದೆಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ವೈಶಾಲಿ ಕಾಸರವಳ್ಳಿ ನಿರ್ದೇಶನದ ಮೂಡಲ ಮನೆ ಸೀರಿಯಲ್ ಮೂಲಕ ನಟನಾ ಬದುಕಿಗೆ ಕಾಲಿಟ್ರು. ನಟಿ ಪದ್ಮಜ ತಂದೆ ತಾಯಿಗೆ ಮೂವರು ಹೆಣ್ಮಕ್ಳು. ಮನೆಯಲ್ಲಿ ಹೇಳ್ಕೊಳ್ಳುವಂಥ ಸ್ಥಿತಿವಂತರೇನೂ ಆಗಿರಲಿಲ್ಲ. ಆದರೆ ಪದ್ಮಜಾಗೆ ಮೊದಲಿನಿಂದಲೂ ನಟಿಯಾಗಬೇಕು ಅನ್ನೋ ಆಸೆ ಇತ್ತು. ಆದರೆ ಪದ್ಮಜ ಮನೆಯಲ್ಲಿ ಇದಕ್ಕೆಲ್ಲ ಅವಕಾಶ ಇರಲಿಲ್ಲ. ಜೊತೆಗೆ ಸಿನಿಮಾ ರಂಗದವರಾಗಲಿ ಕಿರುತೆರೆ ರಂಗಭೂಮಿಯಲ್ಲಾಗಲಿ ಯಾರೂ ಗೊತ್ತಿದ್ದವರು ಇರಲಿಲ್ಲ. ನಟನಾ ಲೋಕದಲ್ಲಿ ಗುರುತಿಸ್ಕೊಳ್ಬೇಕು ಅಂದರೆ ಗಾಡ್ ಫಾದರ್ ಇರಬೇಕು, ಆಗ ಮಾತ್ರ ಸಿನಿಮಾ ರಂಗದಲ್ಲಿ ಮಿಂಚೋಕೆ ಸಾಧ್ಯ ಆಗೋದು. ಪದ್ಮಜ ಮನೆಯಲ್ಲಿ ಮೂವರು ಹೆಣ್ಮಕ್ಳು. ಚಿಕ್ಕವರಾದಾಗಿನಿಂದಲೂ padmajarao ಅವರಿಗೆ ನಟಿ ಆಗಬೇಕು ಅನ್ನೋ ಕನಸಿತ್ತು. ಆದರೆ ಹೀರೋಯಿನ್ ಆಗಬೇಕು ಅಂತೇನಲ್ಲ, ತಾನೊಬ್ಬ ಒಳ್ಳೆ ನಟಿಯಾದರೆ ಸಾಕು ಅನ್ನೋದಷ್ಟೇ ನಟಿ ಪದ್ಮಜ ಅವರ ಕನಸಾಗಿತ್ತು. ಆದರೆ ಪದ್ಮಜ ಅವರ ಮನೆಯಲ್ಲಿ ಆಚಾರ ವಿಚಾರ ಅಂತ ತುಂಬ ಸ್ಟ್ರಿಕ್ಟ್ ಆಗಿ ಬೆಳೆಸಿದ್ರು. ಮನೆಯಲ್ಲಿ ಸಿನಿಮಾ ನಟನೆಗೆಲ್ಲ ಪ್ರೋತ್ಸಾಹ ನೀಡ್ತಾ ಇರಲಿಲ್ಲ. ಸಿನಿಮಾ ರಂಗದಲ್ಲಾಗಲಿ ಕಿರುತೆರೆ ರಂಗಭೂಮಿಯಲ್ಲಾಗಲಿ ಯಾರೂ ಗೊತ್ತಿಲ್ಲ. ಇವರ ಕುಟುಂಬದವರಿಗೂ ಸಿನಿಮಾ ಹಿನ್ನೆಲೆಯಲ್ಲಿರೋರ ಬಗ್ಗೆ ಗೊತ್ತಿರಲಿಲ್ಲ. ಅಲ್ಲಿಗೆ ಒಂದು ಹಂತದಲ್ಲಿ padmajarao ನಟಿ ಆಗಬೇಕು ಅನ್ನೋ ಕನಸಿಗೆ ಪೂರ್ಣ ವಿರಾಮ ಬಿದ್ದಿತ್ತು. ಮೊದಲೇ ಹೆಣ್ಮಕ್ಳಿರೋ ಮನೆ, ಒಬ್ರಿಗಿಂತ ಒಬ್ರು ದೊಡ್ಡವರು ಅನ್ನೋ ಹಾಗೆ ಬೆಳೆದು ನಿಂತಿದ್ರು. ಪದ್ಮಜ ಅವರ ಬೆನ್ನು ಹಂಚಿಕೊಂಡು ಇಬ್ರು ತಂಗಿಯರು ಹುಟ್ಟಿದ್ರಿಂದ ಹೆತ್ತವರಿಗೆ ಮದುವೆ ಚಿಂತೆ ಶುರುವಾಗುತ್ತೆ. ಹೆಣ್ಮಕ್ಳಿಗೆ 16 ವರ್ಷ ದಾಟ್ತು ಅಂದ್ರೆ ಹೆತ್ತವರಿಗೆ ಮಕ್ಕಳ ಮದುವೆಯದ್ದೇ ಚಿಂತೆ. ಈಗೆಲ್ಲ ಇದು ಸ್ವಲ್ಪ ಬದಲಾಗಿದೆ ಬಿಡಿ, ಆದ್ರೆ ಹಿಂದೆಲ್ಲ ಹಾಗಿರ್ಲಿಲ್ಲ. ಹೆಣ್ಮಕ್ಳು ದೊಡ್ಡವರಾಗ್ತಾ ಇದ್ದಂತೆ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿದ್ರೆ ತಮ್ಮ ಹೆಗಲ ಮೇಲಿದ್ದ ದೊಡ್ಡ ಜವಾಬ್ದಾರಿ ಕಳೀತು ಅಂದ್ಕೊಳ್ತಾ ಇದ್ರು. ಹೀಗಾಗಿ padmajarao 19ನೇ ವಯಸ್ಸಿಗೆ ಬರ್ತಾ ಇದ್ದಂತೆ ಮದುವೆ ಮಾಡಿ ಬಿಡ್ತಾರೆ.
ಆತ್ಮಿಕರೇ, ಪದ್ಮಜರಾವ್ ತುಂಬಾನೇ ಸುಂದರ ಆಗಿದ್ರು. ಯಾವುದಾದ್ರೂ ಫಂಕ್ಷನ್ಗೆ ಹೋದರೆ ಸಾಕು, ನಿಮ್ಮ ಮಗಳ ಮದುವೆ ಮಾಡ್ತೀರಾ ಅಂತ ತುಂಬ ಪ್ರಪೋಸಲ್ ಬರ್ತಾ ಇದ್ವು. ಹೀಗೆ ಒಂದಿಷ್ಟು ಸಂಬಂಧಗಳು ಬಂದಿದ್ವು. ಆದರೆ ಬಂದ ಹುಡುಗರ ಮುಂದೆ ಪದ್ಮಜಾರಾವ್ ಹೇಳಿದ್ದೊಂದೇ, ತಮಗೆ ಸಿನಿಮಾದಲ್ಲಿ ನಟಿಸೋ ಆಸೆ ಇರೋ ಬಗ್ಗೆ ಹೇಳ್ತಾ ಇದ್ದಂತೆ. ಬಂದ ಹುಡುಗರೆಲ್ಲ ಏನೂ ಹೇಳದೆ ಹೊರಟು ಹೋಗ್ತಾ ಇದ್ರು. ಅಲ್ಲಿಗೆ ಮದುವೆ ಸಹ ಕ್ಯಾನ್ಸಲ್ ಆಗ್ತಾ ಇತ್ತು. ಇದು ಮನೆಯವರಿಗೆ ಗೊತ್ತಾಗ್ತಾ ಇದ್ದಂತ ಅವಸರದಲ್ಲಿ ಒಂದು ಹುಡುಗನನ್ನ ನೋಡಿ ಮದುವೆ ಕೂಡ ಮಾಡಿ ಮುಗಿಸಿದ್ರು. ಆದರೆ ಪದ್ಮಜರಾವ್ಗೆ ಇಲ್ಲೂ ಒಂದು ಕನಸಿತ್ತು, ಏನೋ ನನ್ನ ಆಸೆಗೆ ಬೆಲೆ ಕೊಡದೆ ಮನೆಯವರು ಮದುವೆ ಮಾಡಿ ಮುಗಿಸಿದ್ದಾರೆ, ಇವರ ಮನೆಯಲ್ಲಾದರೂ ನಾನು ನಟನೆ ಮಾಡೋದಕ್ಕೆ ಒಪ್ಕೊಳ್ತಾರಾ ಅನ್ನೋ ಆಸೆಯಲ್ಲೇ ಗಂಡನ ಮನೆಗೂ ಕಾಲಿಟ್ಟಿದ್ರು. ಆದರೆ ಅಲ್ಲಾಗಿದ್ದು ಬರೀ ನಿರಾಸೆ. ನಟನೆ ಮಾಡ್ತೀನಿ, ಸಿನಿಮಾಗಳಲ್ಲಿ ನಟಿಸ್ತೀನಿ ಅನ್ನೋ ಆಸೆಗೆ ಪದ್ಮಜರಾವ್ಗೆ ಗಂಡನ ಮನೆಯಲ್ಲಿ ಜಾಗವೇ ಇರಲಿಲ್ಲ. ಆದರೂ ಸಹ ಆ್ಯಕ್ಟಿಂಗ್ ಹುಚ್ಚು ಇವರನ್ನ ಬಿಡಲೇ ಇಲ್ಲ. ಅಪ್ಪ, ಅಮ್ಮ, ಗಂಡ, ಅತ್ತೆ, ಮಾವ ಎಲ್ರಿಗೂ ಬಹಳ ಹೆದರ್ತಾ ಇದ್ರು. ಆದರೆ ಈಗ ಹೆದರಿಕೊಂಡಿದ್ರೆ ಜೀವನದಲ್ಲಿ ಮುಂದೆ ಬರೋದಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ದಿನ ನಿರ್ಧಾರ ಮಾಡ್ತಾರೆ. ಅದೇ ಕಾರಣಕ್ಕೆ ಡಿವೋರ್ಸ್ ಪಡಿತಾರೆ. ಅಷ್ಟರಲ್ಲಿ ಮಗ ಹುಟ್ಟಿದ. ಪದ್ಮಜರಾವ್ ಮೊದಲ ಮನೆಯಿಂದ ಹೊರಬಂದಾಗ ಮಗನಿಗೆ 2 ವರ್ಷ. ಆತ್ಮಿಕರೇ, ಪದ್ಮಜರಾವ್ಗೆ ಆಗ ಸರಿಸುಮಾರು 30 ವರ್ಷ ಅನ್ಸುತ್ತೆ. ಆಗ ಸ್ವಲ್ಪ ತಿಳುವಳಿಕೆ ಬಂದಿತ್ತು. ಆದರೆ ಆ ಟೈಮ್ನಲ್ಲಿ ಹೀರೋಯಿನ್ ಆಗುವ ಅವಕಾಶ ಇರಲಿಲ್ಲ. ಪರಿಚಯಸ್ಥರಿಂದ ವೈಶಾಲಿ ಕಾಸರವಳ್ಳಿ ಅವರ ಮೂಡಲ ಮನೆ ಸೀರಿಯಲ್ನಲ್ಲಿ ಕೆಲಸ ಮಾಡಲು ಅವಕಾಶ ಗಿಟ್ಟಿಸ್ಕೊಳ್ತಾರೆ. ಕೊನೆಗೆ ಅದರಲ್ಲೇ ಒಂದು ಪಾತ್ರ ಮಾಡಲು ಅವಕಾಶ ಪಡಿತಾರೆ. ಬಳಿಕ ಒಂದೊಂದೇ ಅವಕಾಶ ಹುಡುಕಿ ಬಂತು. ಬಹುತೇಕ ಕನ್ನಡ ಸಿನಿಮಾ ರಂಗದ ಎಲ್ಲ ಸ್ಟಾರ್ ನಟ ನಟಿಯರೊಂದಿಗೆ ಕೂಡ ಈಗ ನಟಿಸಿದ್ದಾರೆ. ಕಿರುತೆರೆ, ಹಿರಿತೆರೆ, ರಂಗಭೂಮಿ ಯಾವುದಾದ್ರೂ ಸರಿ, ಒಟ್ಟಿನಲ್ಲಿ ಯಾವ ಕ್ಷೇತ್ರವನ್ನು ಬಿಡದೆ ನಟನೆ ಮಾಡಿದ್ದಾರೆ. ಪದ್ಮಜಾರಾವ್ ಅವರ ಅಭಿನಯ ನೋಡಿದ್ರೆ ಒಂದು ಗಾದೆ ಮಾತು ನೆನಪಿಗೆ ಬರುತ್ತೆ, ಆಡು ಮುಟ್ಟದ ಸೊಪ್ಪಿಲ್ಲ, ಪದ್ಮಜಾರಾವ್ ಮಾಡದ ಪಾತ್ರಗಳಿಲ್ಲ ಅಂತ. ಅತ್ತಿಗೆಯಾಗಿ, ಅಮ್ಮನಾಗಿ, ಅತ್ತೆಯಾಗಿ ಹೀಗೆ ಎಲ್ಲ ಪಾತ್ರಗಳಿಗೂ ಜೀವ ತುಂಬಬಲ್ಲ ಪ್ರಬುದ್ಧ ನಟಿಯಾಗಿ ಬೆಳೆದು ನಿಂತಿದ್ದಾರೆ. ಅದರಲ್ಲೂ ಅಮ್ಮ ಮತ್ತು ಅತ್ತೆ ಪಾತ್ರಗಳಿಗೆ ಇವರು ಹೇಳಿ ಮಾಡಿಸಿದಂಥ ನಟಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.